ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಆ, ಎಲ್ರಿಗೂ ನಮಸ್ತೆ. ಆ, ಇಷ್ಟು ದಿವಸಗಳ ಕಾಲ ನವೀನ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಬೀದರ್ನಲ್ಲಿ ಶಿಕ್ಷಣ ಸೇವೆಯನ್ನು ನೀಡಲಾಗ್ತಾ ಇತ್ತು. ಎಲ್ರಿಗೂ ಒನ್ ಟು ಟೆನ್ನಿನ ಶಿಕ್ಷಣ ಸೇವೆ ನೀಡಲಾಗ್ತಾ ಇತ್ತು. ಆ, ಕಾಮಶೆಟ್ಟಿ ಚಿಕ್ಕಬಸೆಯವರು ನವೀನ್ ಪಬ್ಲಿಕ್ ಸ್ಕೂಲ್ನ ಪ್ರಮುಖರು, ಮುಖ್ಯಸ್ಥರು. ಈಗ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಈ ಭಾಗದ ಮಕ್ಕಳಿಗೆ, ಅಂದರೆ ಒಂದು ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನ ವಿದ್ಯಾರ್ಥಿಗಳಿಗಾಗಿರ್ಬೋದು, ಆ ಒಂದು ಅವರಿಗಾಗಿ ಪ್ರಜ್ಞಾ ಯೋಗ ಶಿಬಿರವನ್ನು ತಂದುಕೊಟ್ಟಿದ್ದಾರೆ ಆರ್ಟ್ ಆಫ್ ಲಿವಿಂಗ್ ವತಿಯಿಂದ. ಈಗಾಗಲೇ ಆರ್ಟ್ ಆಫ್ ಲಿವಿಂಗ್ ವತಿಯಿಂದ ನೂರ, ಇವರು ಹೇಳಿದ ಹಾಗೆ ನೂರ ಒಂಬತ್ತಕ್ಕೂ ಅಧಿಕ ದೇಶಗಳಲ್ಲಿ ಆರ್ಟ್ ಆಫ್ ಲಿವಿಂಗ್ ವತಿಯಿಂದ ಪ್ರಜ್ಞಾ ಯೋಗ ಶಿಬಿರವನ್ನು ಮಾಡಲಾಗಿದೆ. ಆ ಅವ್ರ ಜೊತೆಗೆ ಇವರೂ ಕೂಡ ಆರ್ಟ್ ಆಫ್ ಲಿವಿಂಗ್ನ ರೂವಾರಿಗಳಾಗಿದ್ದಾರೆ. ಈ ಭಾಗದಲ್ಲಿ ಆ, ಒಂದು ಪ್ರಜ್ಞಾ ಯೋಗ ಶಿಬಿರ ಅಂದರೆ ಏನು, ಈ ಭಾಗಕ್ಕೂ ಕೂಡ, ಈ ಭಾಗದ ಮಕ್ಕಳಿಗೂ ಕೂಡ ಅದರ ಪರಿಚಯ ಮಾಡಿಸಬೇಕು, ಅದರ ಅನುಕೂಲತೆ ಮಾಡಿಕೊಳ್ಬೇಕು ಅಂತ ಆ, ಇಲ್ಲಿ ಬೀದರ್ನಲ್ಲಿ ಈ ಭಾಗದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರಜ್ಞಾ ಯೋಗ ಶಿಬಿರ ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆರ್ಟ್ ಆಫ್ ಲಿವಿಂಗ್ ಅಂದರೆ ಏನು, ಪ್ರಜ್ಞಾ ಯೋಗ ಶಿಬಿರ ಅಂದರೆ ಏನು ಅಂತ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಮೇಡಮ್, ನನ್ನ ಹೆಸರು ಬಂದುಬಿಟ್ಟು ಕಾಮ್ ಶೆಟ್ಟಿ ಅಂತೇಳಿ. ನಾನು Art of Living the district development committee member ಇದ್ದೀನಿ, Bidar district development committee member. ಇಲ್ಲಿ ಪ್ರಜ್ಞಾ ಯೋಗ ಒಂದು ಕೋರ್ಸ್ ಆರ್ಗನೈಸ್ ಮಾಡ್ತೇವೆ ಇದ್ದೀವಿ. ಪ್ರಜ್ಞಾ ಯೋಗ ಅಂತಂದರೆ ಈ ಸುಮಾರು ಇದು Art of Living the course ಬಂದುಬಿಟ್ಟು ಒನ್ ನೈಂಟಿ ಟೂ ಕಂಟ್ರೀಸ್ಗಳದಾಗ ನಡೀತದೆ. ಮತ್ತು ಅದರಲ್ಲೇ ಬಂದುಬಿಟ್ಟು ಮೆಟ್ರೋಪಾಲಿಟನ್ ಸಿಟಿಗಳದಾಗ ಈ ಕೋರ್ಸಸ್ಗಳು ನಡೀತಿರ್ತವೆ. ಲೈಕ್ ಮುಂಬೈ, ಕಲ್ಕತ್ತಾ, ಡೆಲ್ಲಿ, ಮುಂ ಚೆನ್ನೈ, ಈ ಥರ ದೊಡ್ಡ ದೊಡ್ಡ ಸಿಟಿಗಳದಾಗ ಈ ಕೋರ್ಸ್ ಆಗ್ತಿರ್ತವೆ. ನಾನು ಲಾಸ್ಟ್ ಟೈಮ್ ನವಂಬರ್ನಲ್ಲಿ ಆಶ್ರಮಕ್ಕೆ ಹೋಗಿದ್ದೆ. ಒಂದು ಫಿಫ್ಟೀನ್ ಡೇಸ್ ಅಲ್ಲಿನ ಸ್ಟೇ ಮಾಡಿದ್ದೀನಿ. ಸುಮಾರು ಕೋರ್ಸ್ಗಳು ಮಾಡ್ತಾ ಅಲ್ಲಿ ಇದ್ದಾಗ ಇಲ್ಲಿ ನಮ್ಮ ಅಶೋಕ್ ಆಚಾರ್ಯಜಿ ಇದ್ದಾರೆ, ಅವರಿಗೆ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ದೆ. ಸೊ ಸರ್, ಬೀದರ್ ಭಾಗಕ್ಕೆ ಮಕ್ಕಳಿಗೆ ಕೂಡ ಇದು ಈ ಕೋರ್ಸ್ ಆಗಲಿ, ಹೆಲ್ಪ್ ಆಗಲಿ ಇಲ್ಲಿ ಬೀದರ್ ಮಕ್ಕಳಿಗೆ ಕೂಡ ಅಂತ ಹೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದಾಗ ಅವ್ರು ನಮಗೆ ಬೀದರ್ಗೆ ಒಂದು ಸಮಯ ಕೊಟ್ಟಿದ್ದಾರೆ. ಇದು ಬೀದರದ ಮಕ್ಕಳದೊಂದು ಪುಣ್ಯ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನವರಿ ಏಳರಿಂದ ಜನವರಿ ಏಳರಿಂದ ಹತ್ತನೇ ತಾರೀಕುವರೆಗೆ ಈ ಇಲ್ಲಿ ಬೀದರ್ನಲ್ಲಿ ಕೋರ್ಸ್ ನಡೀತಾ ಇದೆ, ಪ್ರಜ್ಞಾಯೋಗ ಕೋರ್ಸ್ ಅಂತೇಳಿ. ಪ್ರಜ್ಞಾಯೋಗ ಕೋರ್ಸ್ ಅಂದರೆ ಏನು ಅಂದರೆ ಒಂದು ರೈಟ್ ಟೈಮಿಗೆ ರೈಟ್ ಡಿಸಿಷನ್ ತಗೋಂಥ ಒಂದು ಕೋರ್ಸ್ ಇದು. ಮಕ್ಕಳೇ ಒಂದು ಇವತ್ತು ಸಾಕಷ್ಟು ಕೆಟ್ಟ ಹಾದಿಗೆ ಹೋಗ್ತಾ ಇದ್ದಾರೆ ಈಗ ಗೊತ್ತೆಲ್ಲ ಸೋಷಿಯಲ್ ಮೀಡಿಯಾದಿಂದೆಲ್ಲ. ಸೊ ಈ ಕೋರ್ಸ್ ಮಾಡೋದ್ರಿಂದ ಮಕ್ಕಳು ಎಕ್ದಮ್ ಒಂದು ಕಾನ್ಸಂಟ್ರೇಷನ್ ಆಗುತ್ತೆ ಅವ್ರಿಗೆ ಮೈಂಡಿಗೆ, ಮತ್ತು ಸ್ಟಡಿಯಲ್ಲಿ ಕೂಡ ತುಂಬ ಹೆಲ್ಪ್ ಆಗುತ್ತೆ ಅವರು. ಇದರಲ್ಲಿ ಸಿಕ್ಸ್ ಸೆನ್ಸ್ ಅಂದರೆ ಅವರು ಕಣ್ಣು ಮುಚ್ಚಿ ಕೂಡ ಓದಬಹುದು, ಬರಿಬೋದು, ಒಂದು ಐಡೆಂಟಿಫೈ ಮಾಡೋದು, ಒಂದು ಆರ್ಟಿಕಲ್ಸ್ ಇದ್ದಾಗ ಅದನ್ನು ಐಡೆಂಟಿಫೈ ಮಾಡ್ತಕ್ಕಂಥ ಕೆಪಾಸಿಟಿ ಬರುತ್ತೆ ಮಕ್ಕಳಲ್ಲಿ. ಅಂಥ ಯೋಗ ಇವತ್ತು ನಮ್ಮ ಬೀದರ್ ಭಾಗಕ್ಕೆ ಮುಟ್ಟುತ್ತಾ ಇದೆ. ನನಗೆ ತುಂಬ ಖುಷಿ ಆಗ್ತಾದೆ. ಇದಕ್ಕೆ ಬಂದು ನಾವು ಬಂದುಬಿಟ್ಟು ನಾನು ನಾ ಬೀದರ್ ಡಿಸ್ಟಿಕ್ದ ಏನು ದೊಡ್ಡ ದೊಡ್ಡ ಸ್ಕೂಲ್ಸ್ಗಳು ಇದ್ದಾವೆ, ಅವ್ರ ಮ್ಯಾನೇಜ್ಮೆಂಟಿಗೆ ನಾನು ನಿನ್ನೆ ಎಲ್ಲರಿಗೂ ಭೇಟಿಯಾಗಿದೆ. ಸ್ಪೆಷಲಿ ನಮ್ಮ ಜ್ಞಾನಸುಧ ವಿದ್ಯಾಲಯದಾಗ ಮೌನಿ ಮೌನೀಶ್ ಸರ್ ಅವರಿಗೆ ಕೂಡ ಭೇಟಿಯಾಗಿದ್ದೀನಿ. ಅವರು ಕೂಡ ನಾನು ಹೇಳಿದ್ರು, ನಾನು ನಿಮ್ಮ ಜೊತೆ ಇದ್ದೀನಿ, ಮಾಡಿ ನೀವು ಅಂತಂತ ಹೇಳಿದ್ರು. ನಾವು ಗ್ಲೋಬಲ್ ಸೈನಿಕ್ ಅಕಾಡೆಮಿ ಕ ನಮ್ಮ ಶರಣ ಸಿಕಂಪಿರೆ ಸರ್ ಅವರಿಗೂ ಕೂಡ ಭೇಟಿಯಾಗಿದೆ. ಅವರು ಕೂಡ ನಮಗೆ ಸಹಕಾರ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಒಂದೇ ಮಾತ್ರ ರತ್ನ ಪಾಟೀಲ್ ಅವರು, ಫ್ಯೂಚರ್ ಕಿಡ್ಸಲ್ಲಿ ಸಂದೀಪ್ ಪಾಟ್ ಶೆಟ್ಕರ್ ಸರ್ ಆಗಿರ್ಬೋದು, ವಿದ್ಯಾಶ್ರೀದ ಗಣಪತಿ ಸೋಲ್ಪುರೆ ಸರು, ಹನಿಬೀಜ್ದ ನಿರ ನಿರಂಜನ್ ಸೀಲ್ವತ್ ಸರು, ಯುನಿಕ್ ಪಬ್ಲಿಕ್ ಸ್ಕೂಲ್ದ ಮಾರುತಿ ಭಾಲ್ಕೆ sir, Millennium Public School doctor Shashank Kulkarni, ಇಂಥ ದೊಡ್ಡ ದೊಡ್ಡ ಸಂಸ್ಥೆಯವರು ಕೂಡ ನಮ್ಮ ಜೊತೆಗೆ ಗೊತ್ತಿದ್ದಾರೆ. ನೀವು ಮಾಡಿ ಸರ್, ಇದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿ ಇದ್ರದ್ದು ಏನು ಆರ್ಟ್ ಆಫ್ ಲಿವಿಂಗ್ ಲಿಂಕ್ಸ್ ಇದೆ, ಅವ್ರು ಇವತ್ತೆಲ್ಲ ಅಸೆಂಬ್ಲಿದಾಗ ಇವತ್ತು ಹೇಳಿದ್ದಾರೆ. ಅವರು ಅವ್ರ ಮಕ್ಕಳದೇನೋ ಬೆಳಗ್ಗೆ ಅಸೆಂಬ್ಲಿ ಆಗುತ್ತೆ, ಆ ಅಸೆಂಬ್ಲಿದಾಗ ಇದು ಇದು ಕೋರ್ಸ್ ಬಗ್ಗೆ ಅನೌನ್ಸ್ ಮಾಡಿ ಮಾಡಿ ಮತ್ತು ಅವರಿಗೆ ಪೇರೆಂಟ್ಸಿಗೆ ಒಂದು ಲಿಂಕ್ ಕೂಡ ಎಲ್ಲರೂ ಕಳಿಸಿದ್ದಾರೆ. ಕಳಿಸಿ ಪಾಪ ಅವರು ನಮಗೆ ಫೋನ್ ಮಾಡಿದರೆ ನಮಗೆ ತುಂಬ ಸಂತೋಷ ಆಗ್ತದೆ. ಇವತ್ತು ನಾವೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾಗ ಈಗ ನಮ್ಮ ಬೀದರ್ ಏನು ಮುಖ್ಯಸ್ಥರು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮುಖ್ಯಸ್ಥರು ನಮ್ಮ ಜೊತೆ ಇದ್ದಾರೆ ಅಂದರೆ ನನಗೆ ತುಂಬ ಹೆಮ್ಮೆ ಆಗಿದೆ. ನಾನು ಇಲ್ಲಿ ಮಾಡ್ತಕ್ಕಂಥ ಒಂದು ಈ ಕಾರ್ಯಕ್ಕೆ ನನಗೊಂದು ತುಂಬಾ ಖುಷಿ ಬಿಟ್ಟದೆ ಮತ್ತು ನನಗೆ ಒಂದು ಎನರ್ಜಿ ಸಿಗ್ತಾ ಇದೆ. ಹೀಗೆ ಇವತ್ತು ಆ ಶಿಕ್ಷಕರು, ಇದು ವಿಶೇಷವಾಗಿ ಶಿಕ್ಷಕರು ನಮ್ಮ ಚೆನ್ನೈ ಕೋರ್ಸ್ ಮುಗಿಸ್ಕೊಂಡು ನಮ್ಮ ಅಶೋಕ್ ಆಚಾರ್ಯಜಿ ಇವತ್ತು ನಮ್ಮ ಜೊತೆ ಇದ್ದಾರೆ, ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಈ ಇದ್ರ ಬಗ್ಗೆ ಸ್ವಲ್ಪ ನಿಮ್ಮ ಮಾಹಿತಿ ಕೊಡ್ತಾರೆ.
ಈಗ ನಿಮ್ಮ ಬಗ್ಗೆ ಹೇಳಿದ ಹಾಗೆ ನಿಮ್ಮ ಪ ನಿಮ್ಮ ಮೂಲಕನೇ ಆರ್ಟ್ ಆಫ್ ಲಿವಿಂಗ್ನ ಪರಿಚಯ ಆಗಿದೆ ಅಂತಕ್ಕಂಥದ್ದು, ಜೊತೆಗೆ ಬೀದರ್ ಭಾಗಕ್ಕೆ ಕಲ್ಯಾಣ ಕರ್ನಾಟಕ ಸರ್ ಹೇಳಿದಾಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಆರ್ಟ್ ಆಫ್ ಲಿವಿಂಗ್ ಲಿವಿಂಗ್ ವತಿಯಿಂದ ಪ್ರಜ್ಞಾ ಯೋಗ ಶಿಬಿರ ನಡೀತಾ ಇದೆ ಅಂತಕ್ಕಂಥದ್ದು.
ಹಾಂ, ಸೊ
ಸೊ ಏನು ಹೇಳ್ತೀರಿ ಸರ್?
ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ. ಹ್ಞೂ ಇವಾಗ ಮಕ್ಕಳಲ್ಲಿ ತುಂಬ ಪ್ರೆಷರ್ ಇದೆ, ತುಂಬ ಸ್ಟ್ರೆಸ್ ಇದೆ ಮಕ್ಕಳಲ್ಲಿ ಅಲ್ವಾ? ತುಂಬ ಸ್ಟ್ರೆಸ್ ಇದೆ ಮಕ್ಕಳಲ್ಲಿ. ಸೊ ಇವಾಗ ಹೇಗೆ ಮ್ಯಾನೇಜ್ ಮಾಡ್ತಾರೆ ಮೈಂಡನ್ನು? ನಾವು ಎಲ್ಲ ಹೇಳ್ಸ್ಕೊಡ್ತೀವಿ ಸ್ಕೂಲಲ್ಲಿ ಅಲ್ವಾ? ಸೈನ್ಸ್ ಹೇಳ್ಸ್ಕೊಡ್ತೀವಿ, ಮ್ಯಾಥ್ಸ್ ಹೇಳ್ಸ್ಕೊಡ್ತೀವಿ, ಜಿಯೋಗ್ರಫಿ ಹೇಳ್ಸ್ಕೊಡ್ತೀವಿ, ಎಲ್ಲ ಹೇಳ್ಸ್ಕೊಡ್ತೀವಿ. ಬಟ್ ಇದು ಮೈಂಡನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಹೇಳ್ಸ್ಕೊಡಲ್ಲ. ಅದಕ್ಕೆ ನಮ್ಮ ಗುರುಗಳು Gurudev Shri Shri Ravishankarji, founder of Art of Living, ಯಾವಾಗಲೂ ಹೇಳ್ತಾರೆ, ಮೈಂಡನ್ನು ಮೈಂಡ್ ಜೊತೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಮೈಂಡನ್ನು ಶ್ವಾಸದಿಂದನೇ ಹ್ಯಾಂಡಲ್ ಮಾಡೋಕ್ಕಾಗತ್ತೆ. ಸೊ ಈ ಪ್ರಜ್ಞೆ ಯೋಗ ಶಿಬಿರದಲ್ಲಿ ನಾವು ಫಸ್ಟು ನಮ್ಮನ್ನ ಈ ಮೈಂಡ್ ಇದೆ ಅಲ್ವಾ, ಸ್ವಲ್ಪ ಕಾಮ್ ಮಾಡಬೇಕು. ಇಂಟ್ಯೂಷನ್ ಅಂದರೆ ಏನು, ಪ್ರಜ್ಞೆ ಅಂದರೆ ಏನು, ಪ್ರಜ್ಞೆ ಯೋಗದಲ್ಲಿ ಇಂಟ್ಯೂಷನ್ ಅಂದರೆ ಏನು, ಸಿಕ್ಸ್ ಸೆನ್ಸ್ ಅಂತಾರೆ. ಸಿಕ್ಸ್ ಸೆನ್ಸ್ ಅಂದರೆ ಏನು? ನಮ್ಮದು ಐದು ಸೆನ್ಸ್ ಇದೆ. ಐದು ಸೆನ್ಸಿಂದ ಮೇಲ್ ಹೋಗಿದ್ದು ಹೋದರೆ ಸಿಕ್ಸ್ ಸೆನ್ಸ್ ಬರುತ್ತೆ. ಸೊ ಅದು ಹೇಗೆ ಇರುತ್ತೆ, ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಇದೆ ಸಿಕ್ಸ್ ಸೆನ್ಸ್ ಬಗ್ಗೆ. ನಾವು ಮನೇಲಿ ಕೂತ್ಕೊಂಡಿರ್ಬೇಕಾದ್ರೆ ಸಡನ್ನಾಗಿ ಅನ್ಸುತ್ತೆ ಯಾರೋ ಕಾಲ್ ಮಾಡ್ತಾರೆ ಇವಾಗ ಅಂತ, ನೋಡಿದ್ರೆ ಫೋನ್ ರಿಂಗ್ ಆಗಿಬಿಟ್ಟಿರುತ್ತೆ. ಸಡನ್ನಾಗಿ ಅನ್ಸುತ್ತೆ ಮನೆಗೆ ಯಾರೋ ಬರ್ತಾರೆ ಅಂತ, ಆವಾಗ ಮನೇಲಿ ಬೆಲ್ ಹೊಡೆದ್ಬಿಡುತ್ತೆ. ಸೊ ಎಲ್ಲರಿಗೂ ಸಿಕ್ಸ್ ಸೆನ್ಸ್ದು ಅನುಭೂತಿ ಅಂತೂ ಇದೆ, ಬಟ್ ನಾವು ವಿಲ್ಲಿಂಗ್ಲಿ ಅದನ್ನು ಆ್ಯಕ್ಸೆಸ್ ಮಾಡೋಕ್ಕಾಗತ್ತಾ, ಅದು ಕ್ವೆಶನ್ ಮಾರ್ಕು. ಸೊ ಇವಾಗ ಮಕ್ಕಳು ನಾವು ನೋಡ್ತಾ ಮೂರು ಲಕ್ಷ ಮಕ್ಕಳು ಮಾಡ್ಕೊಂಡಿದ್ದಾರೆ ಇವಾಗ ಈ ಕೋರ್ಸ್ ಥ್ರೂ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ the experience ಅವ್ರು ಮಾಡ್ತಾ ಇರೋದು, ಅವ್ರ ಲೈಫ್ ಚೇಂಜ್ ಆಗ್ತಾ ಇರೋದು ನಮ್ಮ ಕಣ್ಮುಂದೆ ನಾವು ನೋಡ್ತಾ ಇದ್ದೀವಿ. ತುಂಬ ಹಾರ್ಟ್ ವಾರ್ಮಿಂಗ್ ಇದು, ತುಂಬ ಖುಷಿ ಆಗುತ್ತೆ ನೋಡಿದ್ರೆ. ಮಕ್ಕಳು ಎಷ್ಟು ಕಾನ್ಫಿಡೆಂಟ್ ಆಗ್ತಾರೆ, ಅವ್ರು ಕ್ಲಿಯರ್ ಆಗಿಬಿಡುತ್ತೆ ಮೈಂಡು. ನಾವು ಹಿಂಗೆ ಮಾಡಬೇಕು, ನಮ್ಮ ಫ್ಯೂಚರ್ ಹಿಂಗೆ ಇರುತ್ತೆ, ನಾವು ಈ ಸ್ಟಡೀಸೇ ಮಾಡಬೇಕು, ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಕ್ಲಿಯರ್ ಆಗುತ್ತೆ. ಮತ್ತು ನಮ್ಮದು ಫ್ಯೂಚರ್ ಏನಿರಬೇಕು, ನಮ್ಮ ಕರಿಯರ್ ಏನಿರಬೇಕು, ನಮ್ಮದು ಯಾರ್ದು ರೈಟ್ ಫ್ರೆಂಡ್ಸು, ರೈಟ್ ಹ್ಯಾಬಿಟ್ಸ್ ಏನು ಯೂಸ್ ಮಾಡ್ಬೇಕು ನಾವು, ಏನು ಇದೆಲ್ಲ ಮೈಂಡಲ್ಲಿ ಕ್ಲಿಯರ್ ಆದರೆ ಒಳಗಡೆ ಒಂದು ಮಾರಲ್ ಕಾಂಪಸ್ ಒಂದು ಆ್ಯಕ್ಟಿವ್ ಆಗಿಬಿಡುತ್ತೆ. ಸೊ it direct ಮಾಡುತ್ತೆ ಅದು, ಏನು ಏನು ಮಾಡಬೇಕು, ಏನು ಮಾಡಬಾರ್ದು.
ಸೊ ಪೇರೆಂಟ್ಸ್ ಇಲ್ವಾ, ಪೇರೆಂಟ್ಸ್ ಜಾಬ್ ಸ್ವಲ್ಪ ಈಸಿ ಆಗುತ್ತೆ. ನಾವು ನಾರ್ಮಲಿ ಏನು ಮಾಡ್ತೀವಿ, ಪೇರೆಂಟ್ಸ್ ಹಾಂ ಮನೇಲಿ ಗಲಾಟೆನೇ ನಡೀತಾ ಇರುತ್ತೆ, ಇದು ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ, no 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 ಅಂತಲೇ ಇರುತ್ತೆ ಇದು ಮಕ್ಕಳಿಗೆ.
ಅವಲಂಬನೆ ಕಡಿಮೆ ಆಗ್ಬಿಡುತ್ತೆ.
ಬಟ್ ಇವಾಗ ನಾನು ನನ್ನ ಮಗುವಿಂದನೇ ನಾನು ಹೇಳ್ತೀನಿ, ಹನ್ನೊಂದು ವರ್ಷದ ಮಗ ನನಗೆ, ಕಾನ್ಸ್ಟೆಂಟಾಗಿ ನೋಡಿದಾಗ ಅವ್ನು ಎಷ್ಟು ಇಂಡಿಪೆಂಡೆಂಟ್ ಆಗಿಬಿಟ್ಟಿದ್ದಾನೆ ಇವಾಗ. ನನಗೆ ಯಾವಾಗಲೂ ವರಿ ಇತ್ತಿದ್ದು ಚಿಕ್ಕವನಿರ್ಬೇಕಾದ್ರೆ. ದೇ ಮಕ್ಕಳು ಯಾವತ್ತು ಹತ್ತು ಗಂಟೆ ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾರೆ, ಹೊರಗಡೆ ಹೋಗ್ತಾರೆ, ಟ್ಯೂಷನ್ ಕ್ಲಾಸಸ್ಸಲ್ಲಿ ಇರ್ತಾರೆ, ಇದು ಅದು ನಡೀತಾನೆ ಇರುತ್ತೆ. ಇವಾಗ ಏನು ಹ್ಯಾಬಿಟ್ಸ್ ಇನ್ಕಲ್ಕೇಟ್ ಮಾಡ್ತಾ ಇದ್ದಾರೆ ಮಕ್ಕಳು, ಏನು ಹ್ಯಾಬಿಟ್ಸ್ ಅಡಾಪ್ಟ್ ಮಾಡ್ತಾ ಇದ್ದಾರೆ, ಯಾವ ಫ್ರೆಂಡ್ಸ್ ಮಾಡ್ತಾ ಇದ್ದಾರೆ, ಎಂಥ ಫ್ರೆಂಡ್ಸ್ ಜೊತೆ ಅವರು ಯುನೋ ಫ್ರೆಂಡ್ಶಿಪ್ ನಡೀತಾ ಇದೆ, ಇದೆಲ್ಲ ನಮಗೆ ತಲೆನೋವ್ತಾ ಇರುತ್ತೆ ಯಾವತ್ತು. ಸೊ ಹೇಗೆ ಏನಾದರೂ ಟೂಲ್ ಕೊಡಬೇಕು ಅವ್ರಿಗೆ, ವಿತ್ which ಅವ್ರಿಗೆ ಡಿರೆಕ್ಷನ್ ಬರಬೇಕು, ಇದ್ರದ್ದು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಒಂದು ಒಳಗಿಂದ ಒಂದು ವಾಯ್ಸ್ ಗೈಡ್ ಮಾಡಬೇಕು ಅವ್ರನ್ನ. So that is what intuition process is about. Intuition ಪ್ರಾಸೆಸ್ಸಲ್ಲಿ ಅವ್ರಿಗೆ ಅದು ಗೈಡೆನ್ಸ್ ಸಿಗುತ್ತೆ ಒಳಗಡೆಯಿಂದನೇ, ಏನು ಮಾಡಬೇಕು ಏನು ಮಾಡಬಾರ್ದು, what is the right decision, what not. So willingly ಅವ್ರು ಏಬಲ್ ಟು ಆಕ್ಸೆಸ್ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ನೀವು ನಾಲ್ಕು ದಿನದಲ್ಲಿ ಕೋರ್ಸಲ್ಲೇ ನೀವು ನೋಡ್ತೀರಾ, ಮಕ್ಕಳು ಕಣ್ಣು ಮುಚ್ಚಿ ಓಡ್ತಾ ಓದ್ತಾರೆ, ಕಣ್ಣು ಮುಚ್ಚಿ ಬರೀತಾರೆ, ಕಣ್ಣು ಮುಚ್ಚಿ ಕ ಕಲರಿಂಗ್ ಮಾಡ್ತಾರೆ, ಐಡೆಂಟಿಫೈ ಮಾಡ್ತಾರೆ, ಇಲ್ಲಿ ಕೂತ್ಕೊಂಡು ಹೊರಗಡೆ ಏನಿದೆ ಹೇಳ್ತಾರೆ. ಸೊ ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಆದಾಗ ಅವ್ರಿಗೆ ಇಂಟ್ಯೂಷನ್ದು ಅದು ರಸ ಸಿಕ್ಬಿಟ್ಟಿದೆ. ಸೊ ಇದನ್ನು ನೀವು ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋದಾಗ ಮಕ್ಕಳು ನೋಡ್ತೀವಿ ತುಂಬ ಕಾನ್ಫಿಡೆಂಟ್ ಆಗ್ತಾರೆ, ಸ್ಟಡೀಸ್ದು ಎಬಿಲಿಟಿ ರಿಟೆನ್ಷನ್ ಎಬಿಲಿಟಿ ಜಾಸ್ತಿ ಆಗಿಬಿಡುತ್ತೆ. ಒಂದ್ಸಲಿ ಓದಿದ್ರೆ ಮನೆ ಮೈಂಡಲ್ಲಿ ಅದು ಉಳ್ಕೊಂಬಿಡುತ್ತೆ, ಮತ್ತೆ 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 ಓದೋದು, ಟೆನ್ಷನಲ್ಲಿ ಎಕ್ಸಾಮ್ ಒಳಗಡೆ ಹೋಗೋದು, ಮತ್ತು ಎಕ್ಸಾಮ್ ಕ್ವೆಶನ್ ನೋಡಿದ ತಕ್ಷಣ ಆನ್ಸರ್ ಹೊರಗಡೆ ಹೊರಟೋಗ್ಬಿಡುತ್ತೆ. ಇದೇ ಕತೆ ಆಗ್ಬಿಟ್ಟಿದೆ ನಮ್ಮದು. ನಮ್ಮದು ಹಾಗೆ ಇತ್ತು ಓದಬೇಕಾದ್ರೆ ಸ್ಕೂಲಲ್ಲಿ. ಬಟ್ ಇವಾಗ ಮಗ್
ಆರ್ಟ್ ಆಫ್ ಲಿವಿಂಗ್ ಇದು ಪ್ರಜ್ಞೆ ಬಹಳಷ್ಟು ವಿದ್ಯಾರ್ಥಿಗಳು ಸಕ್ಸಸ್ಫುಲ್ ಆಗಿವೆ, not only students.
S ತುಂಬ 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 ಇವಾಗ ತುಂಬ ಯುನೋ ಸ್ಟೂಡೆಂಟ್ಸ್ ಇವಾಗ ಪ್ರೊಫೆಷ್ನಲ್ ಕರಿಯರ್ಸಲ್ಲಿದ್ದಾರೆ. I T B I T export experts ಇರ್ಬೋದು, ನಾಸಾ ಸೈಂಟಿಸ್ಟ್ ಆಗಿಯೂ ಇದ್ದಾರೆ, ಸುಪ್ರೀಂ ಕೋರ್ಟಲ್ಲೂ ಲಾಯರು ಜಡ್ಜಸ್ ಆಗಿದ್ದಾರೆ. ಸೊ ಅವರೆಲ್ಲರೂ ಹೇಳ್ತಾರೆ ನಮ್ದು ಮೇನ್ ನಾವು ಇದರದ್ದು ಹೇಳೋದು, I mean the only credit goes to intuition program of Art of Living. So ಗುರುಗಳು ಯಾವತ್ತೂ ಹೇಳ್ತಾರೆ ಇದನ್ನು ಇದರಿಂದ ನಮ್ಮದು ಎಜುಕೇಷನ್ ಸಿಸ್ಟಮ್ ಫುಲ್ ರೆವಲ್ಯೂಷನೈಸ್ ಆಗುತ್ತೆ. ಮಕ್ಕಳಿಗೆ ಇವಾಗ ಇನ್ಫಾರ್ಮೇಷನ್ ತುಂಬೋದು ಬೇಡ, ಅವ್ರಿಗೆ ಒಂದ್ಸಲಿ ಹೇಳಿದ್ರೆ ಮೈಂಡಲ್ಲಿ ಉಳ್ಕೊಳ್ಳುತ್ತೆ ಅವ್ರಿಗೆ. ಸೊ ಪ್ರೋಗ್ರಾಮಲ್ಲಿ ನಾವು ನಾಲ್ಕು ದಿನದ ಪ್ರೋಗ್ರಾಮ್ದಲ್ಲಿ ಪ್ರಾಣಾಯಾಮ ಹೇಳ್ಸ್ಕೊಡ್ತೀವಿ, ಮೈಂಡಲ್ಲಿ ಧ್ಯಾನ ಹೇಗೆ ಮಾಡೋದು ಹೇಳ್ಸ್ಕೊಡ್ತೀವಿ. ಇದರಿಂದ ಅವ್ರದ್ದು ಯುನೋ ಮೈಂಡ್ ಫ್ರೀ ಆಗಿಬಿಡುತ್ತೆ. ದೇ ನೋಡಿ ಹೇಗೆ ಗೊತ್ತಾ, ಮೈ ಬಾಡಿ ಸ್ಟ್ರಾಂಗ್ ಆಗಬೇಕಾದ್ರೆ ಏನು ಮಾಡಬೇಕು? ಎಕ್ಸಸೈಸ್ ಮಾಡಬೇಕು, ಕರೆಕ್ಟಾ? ಮೈಂಡ್ ಇವಾಗ ಶಾರ್ಪ್ ಆಗಬೇಕಾದ್ರೆ ಏನು ಮಾಡೋದು? ಆಪೋಸಿಟ್ಟು, ರಿಲ್ಯಾಕ್ಸ್ ಮಾಡಬೇಕು. ರಿಲ್ಯಾಕ್ಸ್ ಮಾಡಿದಾಗ ಮೈಂಡ್ ಎಕ್ಸ್ಪ್ಯಾಂಡ್ ಆಗುತ್ತೆ, ಎಕ್ಸ್ಪ್ಯಾಂಡ್ ಆದಾಗ ಶಾರ್ಪ್ ಆಗುತ್ತೆ. ಸೊ ಧ್ಯಾನ ಇಷ್ಟು ಇಂಪಾರ್ಟೆಂಟ್ ಇದೆ ನಮ್ಮ ಲೈಫಲ್ಲಿ. ನಾವು ಅದನ್ನು ಅದರದ್ದು ಒಂದು ಗ್ಲಿಮ್ಸು ನಮಗೆ ಯುನೋ ನಾವು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಆ್ಯಸ್ ಪೇರೆಂಟ್ಸ್. ಮಕ್ಳಿಗೂ ಇವಾಗ ಹೇಳಿದ್ರೆ ಅವರು ಹೆಂಗೆ ಅಂತ ಅವರು ಕನೆಕ್ಟ್ ಮಾಡೋಕ್ಕಾಗಲ್ಲ ಕೆಲವು ಸಲ. ಸೊ ಅದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಎಜುಕೇಟ್ ಮಾಡೋಕ್ಕೆ, ಮಕ್ಕಳಿಗೆ ಇನ್ವೈಟ್ ಮಾಡೋಕ್ಕೆ, ಪೇರೆಂಟ್ಸ್ನು ಇನ್ವೈಟ್ ಮಾಡೋಕ್ಕೆ. ಸೊ ಈ ನಾಲ್ಕು ದಿನದ ಶಿಬ್ ಶಿಬಿರದಲ್ಲಿ ಬರೀ ಮಕ್ಳಿಗೆ ಹೇಳ್ಸ್ಕೊಡೋದಲ್ಲ, ಪೇರೆಂಟ್ಸ್ಗೂ ಹೇಳ್ಸ್ಕೊಡ್ತೀವಿ. ಲಾಸ್ಟ್ ಡೇ ನಾವು ಮಕ್ಳು ಏನೇನು ಕಲ್ತಿದ್ದಾರೆ ಅದನ್ನು ಪೇರೆಂಟ್ಸ್ಗೂ ನಾವು ಡೌನ್ಲೋಡ್ ಮಾಡಿಕೊಡ್ತೀವಿ. ಸೊ ಪೇರೆಂಟ್ಸ್ಗೂ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ, ಏನು ಕರೆಕ್ಟು ಏನು ತಪ್ಪು, ಹೇಗೆ ಸಾಧನ ಮಾಡೋದು, ಮಕ್ಕಳನ್ನ ಹೇಗೆ ಎವ್ರಿ ಡೇ ಸಾಧನದಲ್ಲಿ ಉಳಿಸೋದು, ಅದೆಲ್ಲ ಇನ್ಫಾರ್ಮೇಷನ್ ಬರುತ್ತೆ. So it is a very good very good package. ನಾಲ್ಕು ದಿನದ ಪ್ಯಾಕೇಜಲ್ಲಿ ತುಂಬ ಕಲಿತಾರೆ. ಅದಾದ ಮೇಲೆ ಆನ್ಲೈನ್ ಫಾಲೋ ಅಪ್ಸ್ ಇರುತ್ತೆ ನಮ್ಮದು. ಎವ್ರಿ ಡೇ ನಾವು ಅರ್ಧ ಗಂಟೆ ಆನ್ಲೈನ್ ಫಾಲೋ ಅಪ್ಸ್ ಕೊಡ್ತೀವಿ ಮಕ್ಕಳಿಗೆ. ಆ್ಯಂಡ್ ಒಂದು ಇಂಟ್ಯೂಷನ್ ಆ್ಯಪು ಸಿಗುತ್ತೆ ಅವ್ರಿಗೆ, ವಿತ್ which every day ಅವ್ರು ಪ್ರಾಕ್ಟೀಸ್ ಮಾಡ್ಬೋದು ಮನೆಯಲ್ಲಿ ಮನೆಯಲ್ಲಿ. ಸೊ
ಸರ್, ಈಗ ಅಶೋಕ್ ಆಚಾರ್ಯರ ಜೊತೆಗೆ ಮತ್ತೆ ಯಾರೆಲ್ಲ ಬರ್ಬೋದು ಅಂತ ಅಂದರೆ ಆರ್ಟ್ ಆಫ್ ಲಿವಿಂಗ್ ವತಿಯಿಂದ ಪ್ರಜ್ಞಾ ಯೋಗ ಶಿಬಿರದಲ್ಲಿ ಹಾಂ
ತುಂಬ ಸೀನಿಯರ್ ಟ್ರೈನರ್ಸ್ ಬರ್ತಾರೆ ನಮ್ಮದು ಆರ್ಟ್ ಆಫ್ ಲಿವಿಂಗಿಂದ.
ಶ್ರೇಯಾ ಚೂಗ ಅಂತ ಹೇಳಿದ್ದಾರೆ, ಅವರು ಕೂಡ ಬರ್ತಾರೆ ಅವರು ಇಲ್ಲಿಗೆ. ಮತ್ತು
ಅಂದರೆ ಏನೆಲ್ಲ ಯಾವ ವಯಸ್ಸಿನಿಂದ ಯಾವ ವಯಸ್ಸಿನ
ಐದರಿಂದ ಹದಿನೆಂಟು ವರ್ಷ ಇದೆ, ಐದು ವರ್ಷ ಮೇಲೆ ಹದಿನೆಂಟು ವರ್ಷ ಒಳಗಿದ್ದ ಮಕ್ಕಳಿಗೆ ಎಲ್ರಿಗೂ ಇದು ಕೋರ್ಸ್ ಇದೆ.
ಹೆಂಗೆ ಸರ್ ಇದು ನೋಂದಣಿ ಪ್ರಕ್ರಿಯೆ ಯಾವ ರೀತಿ ಇದೆ?
ಅದು ಆನ್ಲೈನ್ ರಿಜಿಸ್ಟ್ರೇಷನ್ ಇರುತ್ತೆ, ರಿಜಿಸ್ಟ್ರೇಷನ್ ಲಿಂಕ್ ಇದೆ. ಸೊ ಅದು ಅದ್ರ ಸಲುವಾಗಿ ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ. ಆ ಜಸ್ಟ್ ಆ ನಂಬರಿಗೆ ಇದು ಮಾಡಿದಾಗ ನಾವು ಅವರಿಗೆ ಲಿಂಕ್ ಶೇರ್ ಮಾಡಿರ್ತೀವಿ. ಜಸ್ಟ್ ಆ ಲಿಂಕ್ನಿಂದ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು.
ಉಚಿತವಾಗಿದೆಯಾ ಹೆಂಗೆ
ಸೊ ಇದಕ್ಕೆ ಫೀಸ್ ಇರುತ್ತೆ. ಸೊ ಆ ಫೀಸ್ನಿಂದ ಮಕ್ಕಳಿಗೆ, because ಈ ಫೀಸ್ ಆದರೂ ಕೂಡ ನಾನು ಹೇಳ್ತಾ ಇದ್ದೇನಲ್ಲ, ಶ್ರೀ ಶ್ರೀ ರವಿಶಂಕರ್ ಗುರುಜಿಯವರು ಸುಮಾರು one thousand two hundred schools ಇದೆ ಇಂಡಿಯಾದಲ್ಲಿ. ಅವನ್ನೆಲ್ಲ ಫ್ರೀ ಆಫ್ ಫ್ರೀ ಸ್ಕೂಲ್ಸ್ ಇದೆ. ಯಾರು ನೀಡಿ ಜನ ಇದ್ದಾರೆ, ಬಡವರು ಇದ್ದಾರೆ, ಅಂಥ ಮಕ್ಕಳಿಗೆಲ್ಲ ಅಲ್ಲಿ ಉಚಿತವಾಗಿದೆ. ನೀವು ಕೊಡ್ತಕ್ಕಂಥ ಏನೇ ಇದೆ ದುಡ್ಡು ಡೊನೇಷನು, ಅದು ಅವರಿಗೆ ಆ ಮಕ್ಕಳ ಸಲುವಾಗಿ ಹೋಗುತ್ತೆ, ಚಾರಿಟಿದಾಗ ಹೋಗುತ್ತೆ. ನಿಮ್ಮ ಹಣ ಆ ಚಾರಿಟಿದಾಗ ಹೋಗುತ್ತೆ. ಆರ್ಟ್ ಆಫ್ ಲಿವಿಂಗ್ ಸುಮಾರು ಒಳ್ಳೆ ಕೆಲಸಗಳು ಮಾಡ್ತಾ ಇದೆ. ಸುಮಾರಲ್ಲಿ ದಿನಾಲು ಸಾವಿರಾರು ಜನ ಬಂದು ಅವರಿಗೆ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ನಾಷ್ಟದ ವ್ಯವಸ್ಥೆ ಇದೆ, ರಾತ್ರಿ ಡಿನ್ನರು, ಎಲ್ಲೆಲ್ಲಿಂದ ಜನ ಬರ್ತಾರೆ. ಅದನ್ನೆಲ್ಲ ಅದಕ್ಕೆ ತುಂಬಾ ಇದೆ ಇದೆ ಇದರಲ್ಲಿ. ಈ ಥರ ಒಳ್ಳೆ ಇದೆ. ನೀವು ಕೊಡ್ತಕ್ಕಂಥ ಏನೇ ಒಂದು ಇದು ಕಾಣಿಕೆ ಇದ್ದಿರಬೇಕು, ಅದು ಒಳ್ಳೇದು ಕೆಲಸಕ್ಕೆ ಹೋಗುತ್ತೆ ಅಂತ ನಾನು ನಿಮ್ಮಲ್ಲಿ ಬಯಸ್ತೀನಿ. ಇದ್ರಾಗ
ಸರ್, ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ? ಇನ್ ಕೇಸ್ ಜಾಸ್ತಿ ಅನ್ಲಿ ಲಿಮಿಟೆಡ್ ಇದೆ, ಅನ್ಲಿಮಿಟೆಡ್ ಲೈಕ್ ಎಷ್ಟು ಜನ ಸೇರ್ಬೋದು, ಎಷ್ಟು ವಿದ್ಯಾರ್ಥಿಗಳು ನೋಂದಣಿ ಆಗ್ಬೋದು ಅಂತ ಯಾವ ರೀತಿ ವ್ಯವಸ್ಥೆ ಅಂತ?
ಅರೌಂಡ್ ನಮಗೆ ಒಂದು ಎಕ್ಸ್ಪೆಕ್ಟೇಷನ್ ಒಂದು ಫೈವ್ ಹಂಡ್ರೆಡ್ ಎಕ್ಸ್ಪೆಕ್ಟೇಷನ್ ಇದೆ ಇಲ್ಲಿ. ಸಪೋಸ್ ಜಾಸ್ತಿ ಜನ ಆದರೆ ಅಂದರೆ ಒಂದು ಎಲ್ಲಾದರೂ ಒಂದು ದೊಡ್ಡ ಫಂಕ್ಷನ್ ಹಾಲು ಆ ಥರ ನಾವು ಆರ್ಗನೈಸ್ ಮಾಡಿ ಅಲ್ಲಿ ಕೋರ್ಸಸ್ಗಳು ಕಂಡಕ್ಟ್ ಮಾಡ್ತೀವಿ. ರೈಟ್ ನಾವು ಇಲ್ಲಿ ಒಂದು ಅಡ್ರೆಸ್ ಕೊಟ್ಟಿದ್ದೀವಿ ಇಲ್ಲಿ ಅದರಾಗ ಅಷ್ಟೇ, ಬರೀ ಇಲ್ಲೇ ಮಾಡಬೇಕಂತ ಉದ್ದೇಶ ಇಲ್ಲ. ಮಕ್ಕಳ ಸಂಖ್ಯೆ ಜಾಸ್ತಿ ಆದಾಗ ಖಂಡಿತ ನಾವು ಒಂದು ಒಳ್ಳೆ ಪ್ಲೇಸ್ನಲ್ಲಿ ದೊಡ್ಡ ಇದರಲ್ಲಿ ಹಾಲಲ್ಲಿ ಇದು ಕೋರ್ಸ್ ಕಂಡಕ್ಟ್ ಮಾಡ್ತೀವಿ.
ಸೊ ಇದಾಗಿತ್ತು ಕಾಮಶೆಟ್ಟಿ ಚಿಕ್ಕಬಸ್ಸರು ಜೊತೆಗೆ ಅಶೋಕ್ ಆಚಾರ್ಯ ಅವರೊಂದಿಗಿನ ಮಾತುಕತೆ.
ಆರ್ಟ್ ಆಫ್ ಲಿವಿಂಗ್ ಈಗಾಗಲೇ ಇವರು ಹೇಳಿದ ಹಾಗೆ ನೂರ ತೊಂಬತ್ತಕ್ಕೂ ಅಧಿಕ ಕಂಟ್ರಿಗಳಲ್ಲಿ ಪ್ರಜ್ಞಾ ಯೋಗ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ವಿದ್ಯಾರ್ಥಿಗಳು ಐದನೇ ವಯಸ್ಸಿನ ವಿದ್ಯಾರ್ಥಿಗಳಿಂದ ಹದಿನೆಂಟನೇ ವಯಸ್ಸಿನ ವಿದ್ಯಾರ್ಥಿಗಳು ಇದರ ಲಾಭ ಪಡೆಯಬಹುದಾಗಿದೆ. ಸೊ ನೇರವಾಗಿ ಯಾರ್ಯಾರಿಗೆ ಇದರಲ್ಲಿ ಇಂಟ್ರೆಸ್ಟ್ ಇದೆ, ಭಾಗಿಯಾಗಬೇಕಂತಕ್ಕಂಥದ್ದು ನೇರವಾಗಿ ಒಂದು ಚಿಕ್ಕ ಬಸ್ಸೆಯವರನ್ನು ಭೇಟಿ ಆಗ್ಬೋದು ಅಥವಾ ಕಾಂಟ್ಯಾಕ್ಟ್ ನಂಬರ್ ಮೂಲಕ ಅಥವಾ ಒಂದು ಲಿಂಕ್ ಇದೆ, ಆ ಲಿಂಕ್ ಮೂಲಕ ರಿಜಿಸ್ಟ್ರೇಷನ್ ಮಾಡಬಹುದು. ಜೊತೆಗೆ ಈ ಒಂದು ಪ್ರಜ್ಞಾ ಯೋಗ ಶಿಬಿರ ಇದರಿಂದ ಎಷ್ಟು ಎಷ್ಟೆಲ್ಲ ಜನ ಲಾಭ ಪಡೆದಿದ್ದಾರೆ ಅಂತಕ್ಕಂಥದ್ದನ್ನು ಅಶೋಕ್ ಆಚಾರ್ಯ ಅವರು ಕೂಡ ಹೇಳಿದರು. ವಿದ್ಯಾರ್ಥಿಗಳು ಇವತ್ತಿನ ಒತ್ತಡಯುತ ಬದುಕಿನಲ್ಲಿ, ಪಾಲಕರು ಜೊತೆಗೆ ವಿದ್ಯಾರ್ಥಿಗಳು ಕೂಡ ಒತ್ತಡಯುತ ಬದುಕಿನಲ್ಲಿಯೇ ಒಂದು ದಿನಗಳನ್ನು ಕಳೀತಾ ಇದ್ದಾರೆ. ಸೊ ಹಂಗಾಗಿ ವಿದ್ಯಾರ್ಥಿಗಳ ಒಂದು ಶಾಂತತೆಗಾಗಿ ಇರ್ಬೋದು, ಏಕಾಗ್ರತೆಗಾಗಿರ್ಬೋದು, ಬಲವರ್ಧನೆ ಅಂದರೆ ಮಾನಸಿಕ ಬಲವರ್ಧನೆಗಾಗಿ ಈ ಒಂದು ಪ್ರಜ್ಞಾ ಯೋಗ ಶಿಬಿರ ಬಹಳ ಅನುಕೂಲತೆ ಆಗಲಿದೆ. ಹಾಗಾಗಿ ಆ ಒಂದು ಐದುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗ್ಬೋದು ಅಂತ ಅಂತಕ್ಕಂಥದ್ದು. ಜೊತೆಗೆ ಹಾಗಾಗಿ ಈ ಆರ್ಟ್ ಆಫ್ ಲಿವಿಂಗ್ನ ಪ್ರಜ್ಞಾ ಯೋಗ ಶಿಬಿರದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಲಾಭ ಪಡೆದುಕೊಳ್ಳಿ ಅಂತಕ್ಕಂಥದ್ದು ನವೀನ್ ಪಬ್ಲಿಕ್ ಸ್ಕೂಲ್ನ ಮುಖ್ಯರ ಜೊತೆಗೆ ಆರ್ಟ್ ಆಫ್ ಲಿವಿಂಗ್ನ ಪ್ರಮುಖರು ಅಂದರೆ ಈ ಭಾಗದ ಬೀದರ್ ಜಿಲ್ಲೆಯ ಪ್ರಮುಖರು ಆಗಿರ್ತಕ್ಕಂಥ ಕಾಮಶೆಟ್ಟಿ ಚಿಕ್ಕಬಸ್ಸೆಯವರ ಜೊತೆಗೆ ಬೆಂಗಳೂರಿನಿಂದ ಆರ್ಟ್ ಆಫ್ ಲಿವಿಂಗ್ ಲಿವಿಂಗಿಂದ ಬಂದಿರತಕ್ಕಂಥ ಅಶೋಕ್ ಆಚಾರ್ಯ ಅವರ ಒಂದು ಮಾತಾಗಿತ್ತು. ಇದಾಗಿತ್ತು ಇದಾಗಿತ್ತು ಈ ಹೊತ್ತಿನ ವಿಶೇಷತೆ. ನಾನು ಸುಷ್ಮಿತಾ, ತೇಜಸ್ ನ್ಯೂಸಿಂದ ಧನ್ಯವಾದ.